ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಹಾರುಗೇರಿಯಲ್ಲಿ ಪೌರ ಸೇವಾ ನೌಕರರ ಪ್ರತಿಭಟನೆ. ಹೌದು, ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಹಾರೂಗೇರಿ ಪುರಸಭೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾರೂಗೇರಿ ವತಿಯಿಂದ ಹಾರೂಗೇರಿ ಪುರಸಭೆಯ ಎದುರುಗಡೆ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಪ್ರತಿಭಟನೆ ನಡೆಸಿದರು. ವಿವಿಧ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ಮುಷ್ಕರ ನಡೆಯುತ್ತಿದ್ದು, ಪೌರ ಸೇವಾ ನೌಕರರ ವಿವಿಧ ಬೇಡಿಕೆಗಳಿಗೆ ಒತ್ತಾಯ ಮಾಡುತ್ತಿದ್ದು, ಎಲ್ಲ ಪೌರ ಕಾರ್ಮಿಕರ ಕೆಲಸ ಬಿಟ್ಟು ಮುಷ್ಕರದಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಮುಷ್ಕರಕ್ಕೆ ಡಿಎಸ್ಎಸ್ ಸಂಘಟನೆ ಹಾರೂಗೇರಿ ಮುಖಂಡರಾದಂತಹ ಶ್ರೀ ನಾಗೇಶ್ ಕಾಮಶೆಟ್ಟಿ, ಶ್ರೀ ಸುಕುಮಾರ ಕಾಂಬಳೆ, ಶ್ರೀ ಕಿರಣ್ ಕಾಂಬಳೆ ಮತ್ತು ಕಲ್ಲಪ್ಪ ಗೌಲೆತ್ತಿನವರ, ಚಿಂತಾಮಣಿ ಸನ್ನಕ್ಕಿನವರ ಅನೇಕ ಮುಖಂಡರು ಭಾಗವಹಿಸಿ ಬೆಂಬಲ ಸೂಚಿಸಿದರು.
ಪ್ರತ್ಯಕ್ಷ ಹೋರಾಟಗಳು ಮಾಡ್ತಾರೆ. ಬೆಂಗಳೂರು ಗ್ರಾಮಾಂತರ ಇರಲಿ, ಬೆಂಗಳೂರು ಇರಲಿ, ಅವ್ರ ಜೊತೆ ನಾನು ಮಾತಾಡ್ಕೊಂಡು ಈ ವಿಷಯ ಅವ್ರ ಜೊತೆ ನಾವು ರಾಜ್ಯ ಸಮಿತಿಯೊಳಗೆ ಪ್ರಸ್ತಾಪ ಮಾಡಿ ಆದಷ್ಟು ನಿಮ್ಗೆ ಬೆಂಬಲ ಸೂಚಿಸೋ ಮುಂದೆ ಏನೋ ಬಂದ್ರೂ ನಾವು ಜೊತೆ ನಿಮ್ಮ ಜೊತೆ ನಾವೆಲ್ಲರೂ ಇರ್ತೀವಿ ಅಂತ ಹೇಳಿ
ಸರ್, ಇಲ್ಲಿವರೆಗೆ ಆ, ನಾವು ಅರೆ ಸರ್ಕಾರ ನೌಕರರಾಗಿದ್ದೀವಿ. ರಾಜ್ಯ ಸರ್ಕಾರ ನೌಕರರು ಬರ್ತಕ್ಕಂಥ ಸೌಲಭ್ಯಗಳು ನಾವು ಈ ಕೆಲಸ ಮಾಡೋರಿಗೆ ನಮ್ಮ ಇಲಾಖೆಯಲ್ಲಿ ಆದ್ಯತೆ ಕೊಡಬೇಕಂತೇಳಿ ಬೇರೆ ಇಲಾಖೆಯಲ್ಲಿ ನಾವೇನು ನ್ಯಾಯವಾಗಿ ಬೇಡ್ತೀವಿ, ನಾವೇನು ಆ, ನಮ್ಮ ಸಂಘ ಐತಂತೇಳಿ ಏನೇ ನಾವು ಬೇಡ್ತೀವಿ, ನ್ಯಾಯಯುತವಾಗಿ ನಾವೇನು ಸದಸ್ಯ ಅದಕ್ಕೆ ನಮ್ಗೆ ನ್ಯಾಯ ಒದಗಿಸ್ಕೊಡ್ರಿ ಅಂತೇಳಿ ನಮ್ಮ ಸೇವೆಗೆ ಇದು ಮಾಡ್ತಂತೇಳಿ ನಾವು ಸರ್ಕಾರ.
ಮಾಡ್ರಿ. ಈಗೇನು ನೀವು ಮನವಿ ಮೂಡಿ ಸರ್ಕಾರಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತೈತೆ ನೋಡೋಣ. ಅದು ಸ್ಪಂದಿಸಲಿಲ್ಲ ಅಂದ್ರೆ ನಾವು ನೀವು ಒಟ್ಟಿಗೆ ಕೂಡಿ ನಾವು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡೋಣ. ಇಲ್ಲಾಂದ್ರೆ ನಗರಗಳು ಸ್ವಚ್ಛ ಆಗ್ತಾವ. ನೀವು ಮುಷ್ಕರ ಹೊಡ್ತೀರಿ. ಆದ್ರೆ ಇಂಥ ಒಂದು ನಿಮ್ಮ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದನೆ ಮಾಡಿಲ್ಲ ಅಂದ್ರೆ ನಾಚಿಕೆಡಂತ ಸಂಗತಿ ಇದು. ಯಾಕಂದ್ರೆ ನಾಲ್ಕು ದಿವಸದಿಂದ ನೀವೆಲ್ಲ ಧರಣಿ ಕೂತಿದ್ದೀರಿ. ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ತು ಕೂಡಲೇ ನಿಮ್ಮ ಒಂದು ಮನವಿಗೆ ಸ್ಪಂದನೆ ಮಾಡಿ ತಾವು ಆದಷ್ಟು ಬೇಗ ಈ ಒಂದು ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾ ಅಂತ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮತ್ತು ಎಲ್ಲ ನಿಮ್ಮ ಪೌರ ಕಾರ್ಮಿಕರಿಗೆ ನಾವು ಬೆಂಬಲವನ್ನು ಸೂಚಿಸಕ್ಕೆ ಇಲ್ಲಿ ಬಂದಿದ್ದೀವಿ. ನಾವು ಹೇಳೋದಂದ್ರೆ ಎಂಟನೇ ತಾರೀಕು ಬೆಂಗಳೂರಲ್ಲಿ ನಮ್ಮದು ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಕೂಡ ನಾವು ಈ ಒಂದು ವಿಷಯವನ್ನು ಪ್ರಸ್ತಾವನೆ ಮಾಡ್ತೀವಿ. ಮಾಡಿ ಆದಷ್ಟು ಬೇಗ ನಿಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ. ಈ ನಿಮ್ಮ ಬೇಡಿಕೆ ಈಡೇರುವವರೆಗೆ ನಾವು ಸುಧಾ ನಿಮ್ಮ ಬೆಂಬಲಕ್ಕೆ ನಾವು ನಿಲ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಮನವಿಯನ್ನ ಈ ಒಂದು ಮನವಿ ಪತ್ರವನ್ನು ತಮಗೆ ಸಲ್ಲಿಸಕ ಯಾರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ.